ಮಡಿಕೇರಿಯ ಶ್ರೀ ಮುತ್ತಪ್ಪನ್ ದೇವಾಲಯದ ಆವರಣದಲ್ಲಿರುವ ಶ್ರೀ ಸುಬ್ರಹ್ಮಣ್ಯ ದೇವಾಲಯದಲ್ಲಿ ಶನಿವಾರ ಷಷ್ಠಿ ಪೂಜೋತ್ಸವ ನಡೆಯಿತು. ಹೂಗಳಿಂದ ಅಲಂಕಾರಗೊಂಡು ಶೋಭಿಸಿದ ದೇವಾಲಯಕ್ಕೆ ಅತ್ಯಧಿಕ ಭಕ್ತಾದಿಗಳು ಭೇಟಿ ನೀಡಿ ಶಿವಪುತ್ರನ ದರ್ಶನ ಪಡೆದು ಪುನೀತರಾದರು. ಬೆಳಿಗ್ಗಿನಿಂದಲೇ ಸನ್ನಿಧಿಯಲ್ಲಿ ವಿವಿಧ ಪೂಜಾ ಕೈಂಕರ್ಯಗಳು ನಡೆದವು. ಶ್ರೀ ಸುಬ್ರಹ್ಮಣ್ಯನಿಗೆ ಪಂಚಾಮೃತ ಅಭಿಷೇಕ, ಕ್ಷೀರಾಭಿಷೇಕ, ಅಪ್ಪಂ ಸೇವೆ, ಪಂಚಕಜ್ಜಾಯ ಸೇವೆ, ಹಣ್ಣುಕಾಯಿ ಪೂಜೆ, ಪುಷ್ಪಾರ್ಚನೆ, ಮಂಗಳಾರತಿ, ಮಹಾಪೂಜೆಗಳು ನೆರವೇರಿದವು. ಬೆಳಿಗ್ಗೆ ಮುತ್ತಪ್ಪ ದೇವರ ವೆಳ್ಳಾಟಂ, ಮಧ್ಯಾಹ್ನ ಸುಬ್ರಹ್ಮಣ್ಯ ದೇವರ ಶ್ರೀಭೂತ ಬಲಿ, ಬಳಿಕ ಮಹಾಮಂಗಳಾರತಿ ಹಾಗೂ ಪ್ರಸಾದ ವಿತರಣೆ ನಡೆಯಿತು. ದೇವಾಲಯ ಸಮಿತಿ ಅಧ್ಯಕ್ಷ ಟಿಕೆ ಸುಧೀರ್ ಉತ್ಸವದ ಬಗ್ಗೆ ಮಾಧ್ಯಮಗಳಿಗೆ ಮಾಹಿತಿ ನೀಡಿದರು.
ಮಾರ್ಗಶಿರ ಮಾಸದ ಶು ಶುಕ್ಲ ಪಕ್ಷದ ಷಷ್ಠಿಯ ದಿವಸ ನಾವು ಈ ಕ್ಷೇತ್ರದಲ್ಲಿ ಸುಬ್ರಹ್ಮಣ್ಯ ಷಷ್ಠಿಯನ್ನು ಪ್ರತಿ ವರ್ಷ ಕೂಡ ಆಚರಿಸ್ತಾ ಬರ್ತಾ ಇದ್ದೇವೆ. ಅದೇ ರೀತಿ ಈ ಶುಭ ದಿವಸದಂದು ನಾವು ಈ ಕ್ಷೇತ್ರದಲ್ಲಿ ಸುಬ್ರಹ್ಮಣ್ಯ ಷಷ್ಠಿಯನ್ನು ಆಚರಿಸ್ತಾ ಇದ್ದೇವೆ. ಈ ಷಷ್ಠಿಯನ್ನು ಆಚರಿಸೋಕ್ಕಿಂತ ಮುಂಚಿತವಾಗಿ ನಿನ್ನೆ ದಿವಸ ಈ ಕ್ಷೇತ್ರದಲ್ಲಿರ್ತಕ್ಕಂಥ ಶಕ್ತಿ ಗಣಪತಿ ಕ್ಷೇತ್ರದಲ್ಲಿ ಗಣಪತಿ ಹೋಮದ ನಂತರ ನಿನ್ನೆ ರಾತ್ರಿ ಸುದರ್ಶನ ಹೋಮವನ್ನು ಕೂಡ ನಾವು ನಡೆಸಿದ್ದೇವೆ. ಇಂದು ಬೆಳಿಗ್ಗೆ ಅಷ್ಟಾಭಿಷೇಕಗಳನ್ನು ಇಲ್ಲಿರ್ತಕ್ಕಂಥ ಕ್ಷೇತ್ರ ಇರ್ತಕ್ಕಂಥ ಅಯ್ಯಪ್ಪನ ಕ್ಷೇತ್ರದಲ್ಲಿ ಮತ್ತು ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಅಷ್ಟಾಭಿಷೇಕ, ನಂತರ ಅಲಂಕಾರ ಪೂಜೆ, ಆಮೇಲೆ ಕ್ಷೇ ದೇವರ ಕ್ಷೇತ್ರ ಪ್ರದಕ್ಷಿಣೆ ಮತ್ತು ಈಗ ಮಹಾಪೂಜೆ ನಂತರ ಈಗ ದೇವರಿಗೆ ದೇವರ ಅನ್ನ ಸಂತರ್ಪಣೆ ಕೂಡ ಆಗಲಿಕ್ಕಿರ್ತಕ್ಕ ಇದೆ, ಅನ್ನ ಪ್ರಸಾದ ಕೂಡ ಆಗ್ತಾ ಇದೆ, ಅದಕ್ಕೆ ತಕ್ಕ ಪೂಜೆಗಳು ನಡೀತಾ ಇದೆ. ಅದಾದ ನಂತರ ಈ ಕ್ಷೇತ್ರದಲ್ಲಿ ಮುತ್ತಪ್ಪನ ಒಂದು ಬೆಳ್ಳಾಟ ಕೂಡ ನಡೀತಾ ಇದೆ. ಇಂದು ಸಂಜೆ ರಂಗಪೂಜೆ ನಡೀತೆ. ಅದೇ ರೀತಿ ಈ ಇಲ್ಲಿ ನಾವು ನಾಡಿನಲ್ಲಿರ್ತಕ್ಕಂಥ ಮಹಿಳಾ ವೇದಿಕೆಯವರಿಂದ ಭಕ್ತಿಗೀತೆಗಳು ಕೂಡ ಇದೆ. ಅದಾದ ನಂತರ ಮಹಾಮಂಗಳಾರತಿ ನಂತರ ಇಂದಿನ ಕಾರ್ಯಕ್ರಮ ಮುಕ್ತಾಯಗೊಳ್ತಾ ಇದೆ. ಶಿವನ ಪುತ್ರನಾಗಿರ್ತಕ್ಕಂಥ ಸುಬ್ರಹ್ಮಣ್ಯನನ್ನು ಅನೇಕ ಹೆಸರುಗಳಿಂದ ಕರಿತೇವೆ. ವೇಲ ಅಂತ ಕರಿತೇವೆ, ಕುಮಾರ ಅಂತ ಕರಿತೇವೆ, ಸುಬ್ರಹ್ಮಣ್ಯ ಅಂತ ಕರಿತೇವೆ, ಆಗ ಬೇರೆ ಬೇರೆ ಹೆಸರುಗಳಿಂದ ಕರಿತೇವೆ. ಯಾ ಈ ದಿನದನ್ನು ನಾವು ದ್ಯಾ ದಾನ ಮತ್ತು ಸ್ನಾನ ಅಂತ ಹೇಳ್ತೇವೆ. ಯಾರು ಸ್ನಾನ ಶುದ್ಧ ಶುಚಿತ್ವವನ್ನು ಕಾಪಾಡಿಕೊಂಡು ದಾನವನ್ನು ಮಾಡ್ತಾರೋ ಅವರ ಎಲ್ಲ ದೋಷಗಳು ನಿವಾರಣೆ ಆಗ್ತಕ್ಕದ್ದು ಆಗ್ತದೆ ಅಂತ ಹೇಳ್ತಕ್ಕಂಥದ್ದು ನಮ್ಮೆಲ್ಲರ ನಂಬಿಕೆ. ಅದೇ ರೀತಿ ತಾರಕಾಸುರನ ಸಂಹಾರ ಮಾಡಿರ್ತಕ್ಕಂಥ ಒಂದು ದಿವಸ ಕೂಡ ಇದು ಹೌದು. ಆ ದಿವಸ ಮಾಡ್ತಕ್ಕಂಥ ಎಲ್ಲ ಪೂಜಾ ಕಾರ್ಯಗಳು ಈ ಸುಬ್ರಹ್ಮಣ್ಯನಿಗೆ ಸಮರ್ಪಣೆ ಮಾಡಿದರೆ ಅವರ ಎಲ್ಲ ದೋಷಗಳು ನಿವಾರಣೆ ಆಗುತ್ತೆ ಅಂತ ಹೇಳ್ತಕ್ಕಂಥ ನಂಬಿಕೆ ಇದೆ.
ನೆರೆದ ಸಾವಿರಾರು ಭಕ್ತಾದಿಗಳು ಸರತಿ ಸಾಲಿನಲ್ಲಿ ನಿಂತು ಅನ್ನ ಪ್ರಸಾದ ಸ್ವೀಕರಿಸಿದರು. ಸಂಜೆ ಭಜನಾ ಕಾರ್ಯಕ್ರಮ, ರಂಗಪೂಜೆ, ರಾತ್ರಿ ಮಹಾಪೂಜೆ ಬಳಿಕ ಪ್ರಸಾದ ವಿತರಣೆಯೊಂದಿಗೆ ಷಷ್ಠಿ ಮಹೋತ್ಸವ ಸಂಪನ್ನವಾಯಿತು.